ಹಾಗಾಗಿ ಎಲ್ಲಾ ಬೇರುಗಳಿಗೂ ನೀರು ತಲುಪಿಸ್ಬೇಕು ಅಂತಂದ್ರೆ ಸ್ಪ್ರಿಂಕ್ಲರ್ ಇರಿಗೇಷನ್ ಬೆಸ್ಟ್. ಬರೀ 11,000ದಲ್ಲಿ ಆಗಿದೆ. 1.5 ಎಕರೆಗೆ ಬರೀ 11,000ದಲ್ಲಿ ಆಗಿದೆ. ಮೈನ್ ಲೈನ್ ಇಂದ ಸಬ್ ಲೈನ್ 1.25 ಇಂಚ್ ತಗೊಂಡಿದ್ವಿ. 1.25 ಇಂಚ್ಗೆ ಎರಡೂ ಕಡೆನೂ ಟೀ ಹಾಕೊಂಡ್ಬಿಟ್ಟು ಹಾಫ್ ಇಂಚ್ ತಗೊಂಡಿದ್ವಿ. 20 mm ಪೈಪ್ ಇದು. ಯಾಕೆಂದ್ರೆ ಫಸ್ಟ್ನೇ ಜೆಟ್ಟಲ್ಲಿ ಏನ್ ನೀರು ಹೋಗುತ್ತೆ, ಲಾಸ್ಟ್ನೇ ಜೆಟ್ಟಲ್ಲಿ ಅಷ್ಟು ನೀರು.
ನಮಗೆ ಹೋಗಲ್ಲ ಈಗ ಇರಂಗೆ
ನೀರಿನ ಪ್ರೆಷರು ಸಮ. ನಮ್ದಿರೋದು 3 HP motor ಇದೆ. ಆ 3 HP motor ಅಲ್ಲಿ ಸುಮಾರು ಒಂದು 18 ಜೆಟ್ಟಿಗೆ ಸ್ಪ್ರಿಂಕಲ್ ಹಾಕಿ, ಜೆಟ್ಟಿಂದ ಜೆಟ್ಟಿ 30 ಅಡಿ ಇರೋದ್ರಿಂದ ಇದು ಶೈನ್ ಕಂಪ್ನಿ 35 ಅಡಿ ದೂರ ಸ್ಪ್ರಿಂಕಲ್ ಆಗುತ್ತೆ ಅಂತ ಹೇಳ್ತಾರೆ.
ಜೆಟ್ ಇದು
ಯಾವ ಕಡೆಯಿಂದ ಗ್ಯಾಪ್ ಬೀಳ್ದಂಗೆ ಎಲ್ಲಾ ಕಡೆನೂ ಚೆನ್ನಾಗಿ ಬೀಳುತ್ತೆ ನೀರು. ಒಂದ್ 6ರಿಂದ 9 ಪಾಯಿಂಟ್ ಬರುತ್ತೆ ಮೈಕ್ರೋ ಜೆಟ್ ಮಾಡಿದ್ರೆ. ಆದ್ರೆ ಈ ಜೆಟ್ ಮಾಡಿದ್ರೆ ನಿಮಗೆ ಒಂದು ಗುಂಟೆಗೆ ಒಂದೇ ಪಾಯಿಂಟ್ ಬರುತ್ತೆ ನಿಮಗೆ. ನಮಸ್ಕಾರ ಎಲ್ರಿಗೂ, ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಲ್ರೆಡಿ ಬೇಸಿಗೆ ಬಂದಿದೆ. ಆ ಬೇಸಿಗೆಯಲ್ಲಿ ಈಗ ರೈತರಿಗೆ ಒಂದು ಸವಾಲಿನ ಕೆಲಸ ಏನಪ್ಪಾ ಅಂತಂದ್ರೆ ಬೆಳೆಗಳಿಗೆ ನೀರು ಕೊಡೋದು ಒಂದು ಸವಾಲಿನ ಕೆಲಸನೇ ಹೌದು. ಈಗ ನೀರಾವರಿ ಅಂತ ಬಂದಾಗ ಮೂರ್ ತರ ಇರಿಗೇಷನ್ ಸಿಸ್ಟಮ್ ಇದೆ. Flood irrigation, drip irrigation, sprinkler irrigation, ಈ ತರ ಮೂರ್ ತರ ಪದ್ಧತಿ ಇದೆ. ಅಂದ್ರೆ ತೋಟಗಾರಿಕೆ ಅಂತ ಬಂದಾಗ ಯಾವ್ದು ನಾವು ಡ್ರಿಪ್ ಇರಿಗೇಷನ್ ಸೂಕ್ತನೋ ಇಲ್ಲ ಸ್ಪ್ರಿಂಕ್ಲರ್ ಇರಿಗೇಷನ್ ಸೂಕ್ತನೋ ಅಂತ ನೋಡ್ಕೊಂಡಾಗ ಆಲ್ಮೋಸ್ಟ್ ಅದು ನಮಗೆ ಸೂಕ್ತ ಅನ್ಸೋದು ಸ್ಪ್ರಿಂಕ್ಲರ್ ಇರಿಗೇಷನ್ ಸೂಕ್ತ ಅನ್ಸುತ್ತೆ. ತುಂತುರು ನೀರಾವರಿ ಪದ್ಧತಿ ಏನಕ್ಕೆ ಸೂಕ್ತ ಅನ್ಸುತ್ತೆ ಅಂದ್ರೆ, ತೋಟಗಾರಿಕೆ ಬೆಳೆ ಅಂತ ಬಂದಾಗ ಎಲ್ಲಾ ಕಡೆನೂ ಬೇರೆ ಇರುತ್ತೆ. ಈಗ ಸ್ವಲ್ಪ ನಾವು ಫಸ್ಟಿಗೆ ನಾಟಿ ಮಾಡಿದ ಟೈಮಲ್ಲಿ ಜಾಸ್ತಿ ಜಾಗದಲ್ಲಿ ಬೇರುಗಳು ಹರಡ್ಕೊಂಡಿರೋದಿಲ್ಲ, ಹಂಗಾಗಿ ಆ ಟೈಮಲ್ಲಿ ಡ್ರಿಪ್ ಇರಿಗೇಷನ್ ಸೂಕ್ತ ಅನ್ಸುತ್ತೆ. ಆಮೇಲೆ ಈಗ ತೆಂಗು, ಅಡಕೆ ಇದು ಯಾವ್ದೇ ತಗೊಂಡ್ರು ಎಲ್ಲ ತಂತು ಬೇರು ಬೆಳೆಗಳವು, ಹಂಗಾಗಿ ಎಲ್ಲಾ ಕಡೆನೂ ಹರಡ್ಕೊಂಡಿರುತ್ತೆ ಜಮೀನಲ್ಲಿ. ಹಾಗಾಗಿ ಎಲ್ಲಾ ಬೇರುಗಳಿಗೂ ನೀರು ತಲುಪಿಸ್ಬೇಕು ಅಂತಂದ್ರೆ ಸ್ಪ್ರಿಂಕ್ಲರ್ ಇರಿಗೇಷನ್ ಬೆಸ್ಟ್. ಈಗ ನಾವು ಡ್ರಿಪ್ ಇರಿಗೇಷನ್ ಆದ್ರೆ ಯಾವ್ದೋ ಒಂದ್ ಕಡೆ ಜಾಗದಲ್ಲಿ ಹೋಗುತ್ತೆ, ಸ್ವಲ್ಪ ಬೇರುಗಳಿಗೆ ಮಾತ್ರ ನೀರು ಸಿಗುತ್ತೆ. ಸದೃಢ ಬೆಳೆಯೋದಕ್ಕಾಗ್ಲಿ ಇಳುವರಿ ಒಂದೇ ಸಮವಾಗಿ ಇರೋದಕ್ಕಾಗ್ಲಿ ಆಗಲ್ಲ ಅದು. ಹಾಗಾಗಿ ಸ್ಪ್ರಿಂಕ್ಲರ್ ಇರಿಗೇಷನ್ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದೀವಿ. ನಾವು ತುಂಬಾ ಸಿಂಪಲ್ ಆಗಿ ಮಾಡಿದೀವಿ. ತುಂಬಾ ಸಿಂಪಲ್ ಆಗಿ ಅಂತಂದ್ರೆ ನಮಗೇನ್ ಸುಮಾರು ಒಂದು 1.5 ಎಕರೆಗೆ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದೀವಿ. ಈಗ ರೀಸೆಂಟ್ ಆಗಿ ಒಂದು 2 ತಿಂಗಳಲ್ಲಿ ಮಾಡಿಸಿದ್ವಿ. ಅಷ್ಟಕ್ಕೆ ನಮಗೆ ಮೆಟೀರಿಯಲ್ ಎಷ್ಟು ಕಾಸ್ಟ್ ಆಗಿದೆಯಪ್ಪ ಅಂದ್ರೆ ಬರೀ 11,000ದಲ್ಲಿ ಆಗಿದೆ. 1.5 ಎಕರೆಗೆ ಬರೀ 11,000ದಲ್ಲಿ ಆಗಿದೆ. ಸ್ಪ್ರಿಂಕ್ಲರ್ ಇರಿಗೇಷನ್ ಅಂದ್ರೆ ಕೆಲವರು ಹೇಳ್ತಾರೆ ತುಂಬಾ ಖರ್ಚಾಗುತ್ತೆ ಅದು ಇದು ಅಂದ್ಬಿಟ್ಟು, ಅದ್ಯಾವ್ದು ಇಲ್ಲ. ನಾವೆಷ್ಟು ಸಿಂಪಲ್ ಆಗಿ ಮೈನ್ ಲೈನ್ ಪೈಪ್ ಇದು.
ನೋಡಿ, ಇದು ಮಾಡಿದ್ವಿ ಅಂತಂದ್ರೆ
ಮೈನ್ ಲೈನ್ ಇಂದ ಸಬ್ ಲೈನ್ 1.25 ಇಂಚ್ ತಗೊಂಡಿದ್ವಿ. 1.25 ಇಂಚ್ ತಗೊಂಡು ಇಲ್ಲಿಂದ ಸಬ್ ಲೈನ್ ಇಂದ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ನೀವು, 1.25 ಇಂಚ್ಗೆ ಎರಡೂ ಕಡೆನೂ ಟೀ ಹಾಕೊಂಡ್ಬಿಟ್ಟು ಹಾಫ್ ಇಂಚ್ ತಗೊಂಡಿದ್ವಿ. 20 mm ಪೈಪ್ ಇದು. ಇದು 20 mm ಪೈಪ್ ಅಲ್ಲಿ ನಾವೇನು 20 mm ಪೈಪ್ ತಗೊಂಡಿದೀವಿ ಅಂತಂದ್ರೆ, ನೀವು ಜಾಸ್ತಿ ಜೆಟ್ ಏನಾರು ಹಾಕಂಗಿತ್ತು ಅಂತಂದ್ರೆ, ನೀವು ಒಂದೊಂದ್ ಸೈಡ್ ಜಾಸ್ತಿ ಜೆಟ್ ಹಾಕಂಗಿತ್ತು ಅಂದ್ರೆ 20 mm ಪೈಪ್ ತಗೋಬೇಡಿ, ಸರಿನಾ? ಈಗ ನಾವೇನಕ್ಕೆ 20 mm ಪೈಪ್ ತಗೊಂಡಿದ್ವಿ ಅಂತಂದ್ರೆ, ಒಂದ್ ಸೈಡ್ ಈಗ 20 mm ನಾವು ಕೆಳಗಡೆ ನೆಲದಲ್ಲಿ ಉಣಿರೋದು 20 mm ಪೈಪೇನೆ. ಅಲ್ಲಿ ಅವನ್ನೆಲ್ಲ ಟ್ಯಾಪ್ ಎತ್ಕೊಂಡಿದೀವಿ, ಅಲ್ಲಲ್ಲೆಲ್ಲ ಜೆಟ್ಟಿಗೆಲ್ಲ ಪೈಪ್ ಮೇಲೆ ಸ್ಟ್ಯಾಂಡ್ ಎತ್ಕೊಂಡಿದೀವಿ.
ಇಲ್ಲಿ ನೋಡಿ, ಇಲ್ಲಿಂದ ತಗೊಂಡಿರೋ 20 mm ಯಾಕೆ ತಗೊಂಡಿದೀವಿ ಅಂತಂದ್ರೆ ಬರೀ ನಾಲ್ಕೇ ನಾಲ್ಕು ಜೆಟ್ಟು ಒಂದ್ ಸೈಡಿಗೆ ಎತ್ಬೋದು ಅಷ್ಟೇ. ನೀವು 20 mm ಪೈಪ್ ಉಣ್ಕೊಂಡ್ರೆ, ನೀವು ಒಂದ್ ಲೈನಲ್ಲಿ 4 ಜೆಟ್ಟಿಗಿನ್ನ ಜಾಸ್ತಿ ಹಾಕಂತೀರಾ ಅಂತಂದ್ರೆ 20 mm ಪೈಪ್ ಉಣ್ಕೋಬೇಡಿ. ಯಾಕೆಂದ್ರೆ ಫಸ್ಟ್ನೇ ಜೆಟ್ಟಲ್ಲಿ ಏನ್ ನೀರು ಹೋಗುತ್ತೆ, ಲಾಸ್ಟ್ನೇ ಜೆಟ್ಟಲ್ಲಿ ಅಷ್ಟು ನೀರು ಹೋಗಲ್ಲ, ಸರಿನಾ? ಆ ಪ್ರೆಷರ್ ಕಡಿಮೆ ಆಗುತ್ತೆ ಲಾಸ್ಟಿಗೆ ಹೋದ್ರಲ್ಲಿ. ಈ 20 mm ಪೈಪಲ್ಲಿ ಹೋಗೋ ನೀರು 3 ಜೆಟ್ಟಿಗೆ ಕರೆಕ್ಟ್ ಆಗುತ್ತೆ. ಬೇಡ ಇನ್ನೊಂದ್ ಜೆಟ್ ಎಕ್ಸ್ಟ್ರಾ ಹಾಕೋಬಹುದು ಅಷ್ಟೇ. 3 ಜೆಟ್ ಅಂತೂ ಸಫಿಷಿಯೆಂಟ್ ಆಗುತ್ತೆ. ನಾವು 3 ಜೆಟ್ ಇರೋದ್ರಿಂದ ಹಾಫ್ ಇಂಚ್ ಪೈಪ್ನ ಉಣ್ಕೊಂಡಿದೀವಿ. ನಮ್ ನೋಡಿ ಈ ಕಡೆ 3 ಜೆಟ್ ಇದೆ, ಈ ಕಡೆ 3 ಜೆಟ್ ಇದೆ. ಹಂಗಾಗಿ ನಮಗೆ ಹಾಫ್ ಇಂಚ್ ಪೈಪ್ ಏನ್ ತೊಂದರೆ ಇಲ್ಲ, ಹಾಫ್ ಇಂಚ್ ಪೈಪ್ನ ಹಾಕೊಂಡಿದೀವಿ ನಾವು. ನೋಡಿ ಇಲ್ಲೆಲ್ಲಾದ ಲೈನಿಗೂ ಒಂದೊಂದು ಬಾಲ್ವಾಲ್ ಇಟ್ಕೊಂಡಿದೀವಿ. ಏನಕ್ಕೆ ಅಂತಂದ್ರೆ ನೀರ್ ಕಡಿಮೆ ಆಯ್ತು ಅಂತಂದ್ರು ಯಾವ್ದಾರ ಒಂದ್ ಕಡೆ ಒಂದ್ 3 ಜೆಟ್ನ ಆಫ್ ಮಾಡಿದ್ರು ನಮಗೆ ನೀರಿನ ಪ್ರೆಷರ್ ಸಮವಾಗಿರಂಗೆ. ಈಗ ನಮ್ದಿರೋದು 3 HP motor ಇದೆ. ಆ 3 HP motor ಅಲ್ಲಿ ಸುಮಾರು ಒಂದು 18 ಜೆಟ್ಟಿಗೆ ಸ್ಪ್ರಿಂಕಲ್ ಆಗ್ತಿದೆ. 18 ಜೆಟ್ಟಿಗೆ 1 kg pressure ಅಲ್ಲಿ ನೀರ್ ಬರುತ್ತೆ. 1 kg pressure ಅಲ್ಲಿ ನೀರ್ ಬಂತು ಅಂದ್ರೆ ಒಂದ್ ಸೈಡು ಒಂದು 25 ಅಡಿ ಸ್ಪ್ರಿಂಕಲ್ ಆಗುತ್ತೆ. ಈಗ ನಾವು ನಿಮಗೆ ಇನ್ನೊಂದು ಡೌಟ್ ಬರುತ್ತೆ, ಎಷ್ಟೆಷ್ಟು ದೂರಕ್ಕೆ ಒಂದೊಂದು ಜೆಟ್ಟಿಂದ ಜೆಟ್ಟಿಗೆ ಎಷ್ಟು ದೂರ ಇದೆ ಅಂದ್ಬಿಟ್ಟು. ಜೆಟ್ಟಿಂದ ಜೆಟ್ಟಿಗೆ ತುಂಬಾ ದೂರ ಏನಿಟ್ಟಿಲ್ಲ, ಒಂದ್ 30 ಅಡಿ ಇದೆ. ಆಮೇಲೆ ಲೈನಿಂದ ಲೈನಿಗೆ ಎಷ್ಟಿದೆ ಅಂದ್ರೆ 35 ಅಡಿ ಇದೆ. ಈಗ ಜೆಟ್ಟಿಂದ ಜೆಟ್ಟಿ 30 ಅಡಿ ಇರೋದ್ರಿಂದ ಒಂದ್ 2 kg pressure ಬಿತ್ತು ಅಂತಂದ್ರು ಏನು ತೀರಾ ಜಾಸ್ತಿ ಏನಾಗಲ್ಲ. ನೋಡಿ ಇಲ್ಲಿಂದ ಆ ಜೆಟ್ಟಿಗೆ 30 ಅಡಿ ಇದೆ. ಆ ಜೆಟ್ಟಿ 30 ಅಡಿ ಇದೆ ಅಂತಂದ್ರೆ ಈ ಜೆಟ್ಟಿನ ನೀರು ಆ ಜೆಟ್ಟಿನ ದಡಕ್ಕನ ಹೋಗುತ್ತೆ, ಆ ಜೆಟ್ಟಿನ ನೀರು ಇದ್ರ ದಡಕ್ಕೆ ಬೀಳುತ್ತೆ. ಹಂಗಾಗಿ ಎಲ್ಲೂ ಗ್ಯಾಪ್ ಉಳಿಯಲ್ಲ. ಆಮೇಲೆ ಅದು ಅಷ್ಟೇ, ಆ ಜೆಟ್ಟಿನ ನೀರು ಈ ಜೆಟ್ಟಿನ ಪಕ್ಕಕ್ಕೆ ಬರುತ್ತೆ. ಪೈಪ್ ಬಳಸಿಲ್ಲ, PVC pipe. ಅದು ನಾವು ಕೆಳಗಡೆ ಉಣಿರೋದು 6 kg ಪ್ರೆಷರ್ದು ISI ಪೈಪ್ನ ಉಣಿದೀವಿ ಕೆಳಗಡೆ. ಆಮೇಲೆ ಇಲ್ಲಿ ನಾವು ಮೇಲ್ಗಡೆ ಹಾಕಿರೋದು ನೋಡಿ, ಇದು 15 kg pressure ಇದೆ. 15 kg pressure pipe, ಇದು PVCನೇ ಇದೆ. ಇದಕ್ಕೆ ಮತ್ತೆ ಏನಾಗುತ್ತೆ, ನಾವು ಕೆಳಗಡೆಯಿಂದ ಸ್ಟ್ಯಾಂಡ್ ಇದನ್ನ ಏನಕ್ಕೆ ಹಾಕಿದೀವಿ, ಇಷ್ಟು kg ಇರೋ ಪೈಪ್ ಏನಕ್ಕೆ ಹಾಕಿದೀವಿ 15 kg ಅಂತಂದ್ರೆ, ಸ್ಟ್ಯಾಂಡ್ ಏನೋ ಸಪೋರ್ಟ್ ಇಂದ ನಿಂತ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಜಾಸ್ತಿ ಥಿಕ್ನೆಸ್ ಇರೋ ಪೈಪ್ ಹಾಕಿದೀವಿ. ಇದು ನಿಮಗೆ ಸುಮಾರು ಲೆಂತ್ ಒಂದು 180, 170 ರೂಪಾಯಿಂದ 180, 185 ರೂಪಾಯಿವರೆಗೂ ಆಗುತ್ತೆ ಒಂದ್ ಲೆಂತ್ ಇದು. ನಾವು ಈ ಟೈಟ್ ಏನಕ್ಕೆ ಇಕ್ಕಿದೀವಿ ಅಂತಂದ್ರೆ ಜಾಸ್ತಿ ಹೈಟ್ ಇತ್ತು ಅಂದಷ್ಟು ಜಾಸ್ತಿ ದೂರ ನೀರು ಬೀಳುತ್ತೆ, ಹಂಗಾಗಿ ಇಷ್ಟು ಹೈಟ್ ಇಟ್ಟಿದ್ದೀವಿ. ಸುಮಾರು ಒಂದು 6 ಅಡಿ ಹೈಟಿಗಿದೆ, 5.5, 5.75 ಅಡಿ, 6 ಅಡಿ ಹೈಟಿಗಿದೆ. ನಾವು ಒಂದ್ ಲೆಂತ್ ಪೈಪ್ ಅಲ್ಲಿ ಬರೀ ಮೂರೇ ಮೂರು ಸ್ಟ್ಯಾಂಡಿಗೆ ಮಾತ್ರ ಕಟ್ ಮಾಡ್ಕೊಂಡಿದ್ವಿ, 3 ಸ್ಟ್ಯಾಂಡ್ ಡಿವೈಡ್ ಮಾಡಿ ಕಟ್ ಮಾಡ್ಕೊಂಡಿದ್ವಿ. ಅಲ್ಲಿ ಸುಮಾರು ಒಂದು 6.5 ಅಡಿ ಇದೆ. ಕೆಳಗಡೆ ಉಣಿರೋದು ಎಲ್ಲ ಸೇರ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು 5.5 ಅಡಿ ಮಿಕ್ಕಿದೆ ನಮಗಿಲ್ಲಿ. ಆಮೇಲೆ ನೀವು ಅಷ್ಟು ದಪ್ಪ ಗೇಜ್ ಪೈಪ್ ಹಾಕ್ಬೇಕಾದ್ರೆ ಇನ್ನೊಂದು ನಿಮಗೆ ತೊಂದರೆ ಆಗುತ್ತೆ. ನಾವು ಫಸ್ಟಿಗೆ ಅದು ಗೊತ್ತಾಗ್ಲಿಲ್ಲ ನಮಗೆ, ಗೊತ್ತಾಗದೇನೆ ನೋಡಿ ಇಲ್ಲಿ ಒಂದ್ ಸ್ವಲ್ಪ ಆಲ್ಟರ್ ಮಾಡಿದೀವಿ. 15 ಗೇಜ್ ಪೈಪಿಗೆ ಮೇಲ್ಗಡೆ ಕಾಲಾರ್ ಮಾಡ್ಬಿಟ್ಟು ಇದೇನು 6 ಗೇಜ್ ಪೈಪ್ ಇದೆಯಲ್ಲ, 6 kg gauge pipe ಇರೋದನ್ನ ಅದನ್ನ ನಾವು ಕಾಲರ್ ಮಾಡ್ಬಿಟ್ಟು ಹಾಕೊಂಡಿದ್ವಿ. ಏನಾಗುತ್ತೆ ಅದು ತೊಂದರೆ ಅಂತಂದ್ರೆ, ನಾವೀಗ FT ಹಾಕ್ತಿವಲ್ಲ, FT ಹಾಕಿದಾಗ ಏನಾಗುತ್ತೆ, ಇಲ್ಲಿವರೆಗೂ ಪೈಪ್ ಬಂದಿರುತ್ತೆ. ಅವಾಗ ಏನಾಗುತ್ತೆ, ಇಲ್ಲಿಗೆ ತಡೆಯುತ್ತೆ ಅದು, ಸರಿನಾ? ಹಂಗಾಗಿ ಏನ್ ಮಾಡಿದ್ವಿ ನಾವು ಮೇಲ್ಗಡೆಗೆ ಅದನ್ನ FT already ಹಾಕಿದ್ವಿ, ಕಟ್ ಮಾಡಿರೋದು ಅದನ್ನ ಮತ್ತೆ ಕಟ್ ಮಾಡಿ ತೆಗೆದ್ಬಿಟ್ಟು ಈ ತರ ಹಾಕಿದೀವಿ. ಇದೇನಾಗುತ್ತೆ ಅಂದ್ರೆ ಈ ಥಿಕ್ನೆಸ್ ಕಡಿಮೆ ಇರೋದ್ರಿಂದ ಈ ಕಂಟಕ್ ತಡೆಯಲ್ಲ ಒಳಗಡೆ. ಹಂಗಾಗಿ ನೀವು ಹಾಕ್ಬೇಕಾದ್ರೂ ಅದೇ ತರ ಹಾಕಿ. ನೀವು ಮುಂಚೆನೆ ಫಸ್ಟಿಗೆ ಸುಮ್ಮನೆ FT ಹಾಕೊಂಡ್ಬಿಟ್ಟು ಆಮೇಲೆ ಮತ್ತೆ ಡಬಲ್ ಕೆಲಸ ಮಾಡ್ಕೊಳಕ್ ಹೋಗ್ಬಿಡ್ರಿ. ಆಮೇಲೆ ಈ ಜೆಟ್ಟಿನ ವಿಷಯಕ್ಕೆ ಬಂದ್ವಿ ಅಂತಂದ್ರೆ ಇದು ಶೈನ್ ಕಂಪ್ನಿ ಜೆಟ್, ಇದು ನಿಮಗೆ ಕಾಣಿಸುತ್ತೆ ಅನ್ಸುತ್ತೆ. ಇದು ಶೈನ್ ಕಂಪ್ನಿ ಜೆಟ್ ಇದು. ಇದು AE40 ಅಂದ್ಬಿಟ್ಟು ಮಾಡಲ್ ಇದು. ಇದು ಒಂದು 70 ರುಪೀಸ್, ಒಂದು 60 ಇಂದ 70-80 ರುಪೀಸ್ ವರೆಗೂ ಇರುತ್ತೆ ಕೆಲವು ಸ್ಟೋರ್ಗಳಲ್ಲಿ. ನೋಡಿ ಚೆನ್ನಾಗಿದೆ ಜೆಟ್ ಇದು. ಅವ್ರ ಕಂಪ್ನಿಯವ್ರು ಕ್ಲೈಮ್ ಮಾಡೋ ತರ ಈ ಜೆಟ್ಟು ಒಂದು 1 kg pressure ಇತ್ತು ಅಂತಂದ್ರೆ 25 ಅಡಿ ದೂರ ಸ್ಪ್ರಿಂಕಲ್ ಆಗುತ್ತೆ ಅಂತ ಹೇಳ್ತಾರೆ. ಒಂದ್ ಸೈಡ್ ಅಷ್ಟಾಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಎರಡು ಸೈಡ್ ಸೇರ್ಕೊಂಡ್ರೆ 50 ಅಡಿ ಸ್ಪ್ರಿಂಕಲ್ ಆಗುತ್ತೆ ಅಂತ ಹೇಳ್ತಾರೆ 1 kg ಪ್ರೆಷರ್ಗೆ. 2 kg pressure ಇತ್ತು ಅಂತಂದ್ರೆ 30 ಅಡಿ ಫೀಟ್ ದೂರ ಇದಾಗುತ್ತೆ ಅಂತ ಹೇಳ್ತಾರೆ, ಸ್ಪ್ರಿಂಕಲ್ ಆಗುತ್ತೆ ಅಂತ. ಅದೇ 3 kg pressure ಇತ್ತು ಅಂತಂದ್ರೆ ಒಂದ್ 35 ಅಡಿ ದೂರ ಸ್ಪ್ರಿಂಕಲ್ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಅವ್ರು ಹೇಳೋದ್ ಪ್ರಕಾರನೇ ಕರೆಕ್ಟ್ ಆಗಿ ಅದು ಕೆಲಸ ಮಾಡ್ತಿದೆ. ಆ ಕಂಪ್ನಿಯವ್ರು ಏನ್ ಕ್ಲೈಮ್ ಮಾಡ್ತಾರೆ ಅಷ್ಟೇ ದೂರನೇ ಸ್ಪ್ರಿಂಕಲ್ ಆಗ್ತಿದೆ. ಹಂಗಾಗಿ ಇದ್ರದ್ದೇನು ತೊಂದರೆ ಇಲ್ಲ, ಚೆನ್ನಾಗಿದೆ ಜೆಟ್ಟು ಚೆನ್ನಾಗಿದೆ. ಆಮೇಲೆ ಎಲ್ಲಾ ಕಡೆನೂ ಯಾವ ಕಡೆನೂ ಗ್ಯಾಪ್ ಬೀಳ್ದಂಗೆ ಎಲ್ಲಾ ಕಡೆನೂ ಚೆನ್ನಾಗಿ ಬೀಳುತ್ತೆ ನೀರು. ಆಮೇಲೆ ನಾವು ಜೆಟ್ಟನ್ನ ಹಾಕಿರೋದು ಅಷ್ಟೇ, ಒಂದ್ರ ಜೆಟ್ಟಿನ ನೀರು ಇನ್ನೊಂದ್ ಜೆಟ್ಟಿನ ದಡಕ್ಕೆ ಹೋಗೋ ತರನೇ ಜೆಟ್ನ ಕೂರ್ಸಿದೀವಿ. ಹಂಗಾಗಿ ಏನ್ ತೊಂದರೆ ಇಲ್ಲ. ಈಗ ನೋಡಿ, ಈಗ ಕೆಲವು ಏನಾಗುತ್ತೆ ಅಂದ್ರೆ ಮೈಕ್ರೋ ಜೆಟ್ ಮಾಡಿ ಅಂತ ಹೇಳ್ತಾರೆ. ಮೈಕ್ರೋ ಜೆಟ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ನೀವು ಸುಮಾರು ಮೈಕ್ರೋ ಜೆಟ್ ಹೆಂಗೆ ಮಾಡಿದ್ರು 12 ಅಡಿಗೆ ಒಂದು ಹಾಕ್ಬೇಕಾಗುತ್ತೆ. 12 ಅಡಿಗೆ ಒಂದು ಹಾಕಿದಾಗ ನಿಮಗೆ ಸುಮಾರು ಒಂದು ಗುಂಟೆ ಜಾಗ ಅಂತಂದ್ರೆ ಕಡಿಮೆ ಅಂತಂದ್ರು ಒಂದ್ 6 ರಿಂದ 9 ಪಾಯಿಂಟ್ ಬರುತ್ತೆ ಮೈಕ್ರೋ ಜೆಟ್ ಮಾಡಿದ್ರೆ. ಆದ್ರೆ ಈ ಜೆಟ್ ಮಾಡಿದ್ರೆ ನಿಮಗೆ ಒಂದು ಗುಂಟೆಗೆ ಒಂದೇ ಪಾಯಿಂಟ್ ಬರುತ್ತೆ ನಿಮಗೆ ನೀರಿನ ಪಾಯಿಂಟ್. ನೀವೇನಾಗುತ್ತೆ, ನೀವು ತೋಟದಲ್ಲಿ ಏನಾರು ಓಡಾಡ್ತಿದ್ರಿ ಅಂತಂದ್ರೆ ಎಲ್ಲಾ ಕಡೆನೂ ಮೈಕ್ರೋ ಜೆಟ್ ಮಾಡ್ಬಿಟ್ಟು ಎಲ್ಲಾ ಕಡೆನೂ ಪೈಪ್ ಇತ್ತು ಅಂತಂದ್ರೆ ನಿಮಗೆ ತುಂಬಾ ಡಿಸ್ಟರ್ಬ್ ಆಗುತ್ತೆ. ಆಮೇಲೆ ಯಾವ್ದಾರ ಬೆಳೆ ಮಾಡ್ಬೇಕಾದ್ರೂ ಅಷ್ಟೇ ಒಂದ್ ಸ್ವಲ್ಪ ತೊಂದರೆ ಆಗುತ್ತೆ. ಈಗ ಹಾಗಾಗಿ ಆಮೇಲೆ ಇದ್ರಲ್ಲಿ ಇನ್ನೊಂದ್ ಏನಾಗುತ್ತೆ ಅಂದ್ರೆ ಜಾಸ್ತಿ ದಪ್ಪ ಹನಿ ನೀರು ಬೀಳಲ್ಲ ಇದ್ರಲ್ಲಿ, ಸರಿನಾ? ನಾವು ನೋಡಿ ಈ ತರ ಮಾಡೋದ್ರಿಂದ ನಮ್ದು ಅಲ್ಲಿ ಸೆಂಟ್ರಲ್ ಬಾಳೆ ಇದೆ, ಇಲ್ಲಿ ಅಡಕೆ ಇದೆ. ಈ ಕಡೆಯಿಂದ ಹೋಗೋ ನೀರ್ನ, ಈ ಜೆಟ್ಟಿಂದ ಹೋಗೋ ನೀರ್ನ ಅಡಕೆ ತಡೀತು ಅಂತಂದ್ರು ಆ ಕಡೆಯಿಂದ ಬರೋ ನೀರು ಈ ಕಡೆ ಬೀಳುತ್ತೆ. ಹಂಗಾಗಿ ನೀವೆಲ್ಲರೂ ನಾವು ರೆಕಮೆಂಡ್ ಮಾಡೋದು ಏನಂತಂದ್ರೆ ನೀವು ಏನೇ ಜೆಟ್ ಮಾಡಿದ್ರು ಒಂದ್ ಜೆಟ್ಟಿನ ನೀರು ಇನ್ನೊಂದ್ ಜೆಟ್ಟಿಗೆ ಪಕ್ಕಕ್ಕೆ ಬೀಳೋ ತರನೇ ಮಾಡಿ. ಆಮೇಲೆ ನಿಮಗೆ ಇನ್ ಸ್ವಲ್ಪ ಏನಾಗುತ್ತೆ ಅಂದ್ರೆ ನೀವು ನಿಮ್ ಬೋರಲ್ಲಿ ಏನಾದ್ರು ಸ್ವಲ್ಪ ಸಿಲ್ಟ್ ಬರುತ್ತೆ ಅಂತಂದ್ರೆ ನಾವಿಲ್ಲಿ ಲಾಸ್ಟ್ ಮಾಡಿದೀವಿ, ಸರಿನಾ? ಇದನ್ನ ನಾವ್ ಇಲ್ಲೇ ಲಾಸ್ಟಿಗೆ ಪೈಪಿಗೆ ಇದೇ ಡೆಡ್ ಎಂಡ್ ಇದು, ಇಲ್ಲೇ ಈ ತರ ಹಾಕಿದೀವಿ, ಏನೋ ಜೆಟ್ ಹಾಕಿದೀವಿ. ಬಟ್ ನೀವೇನ್ ಮಾಡ್ಕೋಬಹುದು ಅಂತಂದ್ರೆ ಇನ್ ಸ್ವಲ್ಪ ಮುಂದಕ್ಕೆ ತಗೊಂಡ್ಬಿಟ್ಟು ಇಲ್ಲೊಂದು ಎಂಟಿ ಥ್ರೆಡೆಡ್ ಕ್ಯಾಪ್ ಹಾಕ್ಬಿಟ್ಟು ನೀವೇನಾದ್ರು ಡಸ್ಟ್ ಬಂದ್ರೆ ಈ ಲಾಸ್ಟ್ ಸ್ಟೋರ್ ಆಗ್ಬಿಟ್ಟು ಆ ಕ್ಯಾಪ್ ತಕೊಂಡ್ಬಿಟ್ಟು ಆ ಡಸ್ಟ್ ನ ಹೊರಗಡೆ ಕಳ್ಸಾರ ಮಾಡ್ಕೋಬಹುದು. ನಾವ್ ಆ ತರ ಏನಕ್ಕೆ ಮಾಡಿಲ್ಲ ಅಂತಂದ್ರೆ ನಮಗೆ ಅದು ಡಸ್ಟ್ ಬರೋದು ಸಿಲ್ಟ್ ಬರೋದು ಏನಿಲ್ಲ, ಬರಲ್ಲ ನಮ್ಮ ಬೋರಲ್ಲಿ ಸಿಲ್ಟ್ ಬರಲ್ಲ. ಹಾಗಾಗಿ ನಾವು ಮಾಡಿಲ್ಲ. ನೀವು ಬೇಕು ಅಂದ್ರೆ ಆ ತರ ಮಾಡ್ಕೋಬಹುದು. ಅವಾಗ ಏನಾಗುತ್ತೆ, ಈ ಚಿಕ್ಕ ಹೋಲ್ ಇರುತ್ತೆ, ಈ ನಾಜಲ್ ಎರಡ್ ನಾಜಲ್ ಇರುತ್ತಲ್ಲ, ಒಂದ್ ನಾಜಲ್ 3 mm ನಾಜಲ್ ಇದೆ ಇದು, ಯಾವ್ದು ಹಳದಿ ಕಲರ್ ನಾಜಲ್ ಇದೆಯಲ್ಲ, ಇದೇನ್ ಸ್ವಿಂಗ್ ಆರಮ್ ನಾಜಲ್ ಇದೆಯಲ್ಲ, ಇದು 3 mm ನಾಜಲ್ ಇದೆ. ಇದು ನೋಡಿದ್ರೆ ಇದು ಸುಮಾರು ಒಂದು 1.5 mm ಅಷ್ಟೇ ಇರ್ಬೋದು ಇದು. ಹಂಗಾಗಿ ಇದ್ರಲ್ಲಿ ಕಟ್ಕೊಳೋದು ಜಾಸ್ತಿ ಆಗುತ್ತೆ. ಇದ್ರಲ್ಲಿ ನೋಡಿ ಇದು 3 mm ಇರೋದ್ರಿಂದ ಇದೇನ್ ತೊಂದರೆ ಇಲ್ಲ. ಇದ್ರಲ್ಲೆಲ್ಲ ನೀರು ಏನೇ ಸಿಲ್ಟ್ ಬಂದ್ರೂ ಪಾಸ್ ಆಗುತ್ತೆ ಇದರಲ್ಲಿ. ಬಟ್ ಇದರಲ್ಲಿ ಆ ತರ ಆಗಲ್ಲ, ಇದು ತುಂಬಾ ಚಿಕ್ಕದಾಗಿದೆ. ಹಂಗಾಗಿ ಇದ್ರಲ್ಲಿ ಕಟ್ಕೊಳೋದೇ ಜಾಸ್ತಿ ಆಗುತ್ತೆ. ಅದಕ್ಕೆ ನೀವು ಬೆಸ್ಟ್ ಐಡಿಯಾ ಅಂತಂದ್ರೆ ನೀವು ಲಾಸ್ಟಿಗೆ ಅಲ್ಲಿಗೆ ಒಂದು ನೀವು ಅಲ್ಲೊಂದು ಟ್ಯಾಪ್ ಎತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಥ್ರೆಡೆಡ್ ಕ್ಯಾಪ್ ಹಾಕೊಂಡ್ರೆ ನೀವು ಬೇಕು ಅಂದಾಗ ಅದನ್ನ ಥ್ರೆಡೆಡ್ ನೀವು ನೀರ್ ಆನ್ ಮಾಡಿದಾಗ ಅದನ್ನ ಓಪನ್ ಮಾಡ್ಬಿಟ್ರೆ ಬಂದಿದ್ದ ಡಸ್ಟ್ ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಆ ತರ ಮಾಡ್ಕೋಬಹುದು. ಈ ಕಡೆ ಸೈಡ್ ಇಂದ ಸಬ್ಲೈನ್ ಮಾಡ್ಕೊಂಡ್ರೆ ಏನಾಗುತ್ತೆ, ನೀವು 4 ಜೆಟ್ಗಿಂತ ಜಾಸ್ತಿ ಬಂತು ಅಂದ್ರೆ 1.25 ಇಂಚ್ ಪೈಪ್ ಉಣ್ಕೋಬೇಕಾಗುತ್ತೆ. ಅದ್ರ ಬದಲು ಒಂದ್ ಸೈಡಿಗೆ 3 3 ಜೆಟ್ ಬರತ್ತರ, ನಾವ್ ಹಂಗೆ ಸೆಂಟ್ರಿ ಡಿವೈಡ್ ಮಾಡ್ಕೊಂಡಿದ್ವಿ. ಒಂದ್ ಸೈಡಿಗೆ 3 ಜೆಟ್ ಬಂದ್ರೆ ನೀವು ಹಾಫ್ ಇಂಚ್ ಪೈಪ್ ನ ಉಣ್ಕೋಬಹುದು. ನೀವು 1.25 ಇಂಚ್ ಪೈಪ್ ಉಣೋದಾದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಕಾಸ್ಟ್ ಎಷ್ಟು ಜಾಸ್ತಿ ಆಗುತ್ತೆ ಅಂದ್ರೆ ಸುಮಾರು ಈಗ ಹಾಫ್ ಇಂಚಿನ ಪೈಪು ಒಂದ್ 70ರಿಂದ 75 ರೂಪಾಯಿ ಇದೆ ಒಂದ್ ಲೆಂತ್ ISI ಇರೋದು. ನೀವೇನಾದ್ರು 1.25 ಇಂಚಿನ ಪೈಪ್ ತಗೊಂತೀವಿ ಅಂತಂದ್ರೆ ಒಂದು 140ರಿಂದ 180 ರೂಪಾಯಿ ಆಗುತ್ತೆ ಒಂದ್ ಲೆಂತ್ಗೆ. ಹಂಗಾಗಿ ನೀವು ಹಾಫ್ ಇಂಚಿನ ಪೈಪ್ ಹಾಕೋಣದೇ ತುಂಬಾ ಸೂಕ್ತ. ಆಮೇಲೆ ಕಾಸ್ಟ್ ವೈಸ್ ಲೆಕ್ಕ ಹಾಕೊಂಡ್ರೆ ನಿಮಗೆ ಖರ್ಚು ಕಡಿಮೆ ಆಗುತ್ತೆ, ತೀರಾ ಖರ್ಚೇನಾಗಲ್ಲ. ನಮ್ದೀಗ ಸುಮಾರು ಒಂದು 1.5 ಎಕರೆಗೆ ನಾವು ಮಾಡಿದೀವಿ ಇದೇ ಸಿಸ್ಟಮ್ನ. 1.5 ಎಕರೆಗೆ ಎಷ್ಟು ಖರ್ಚಾಗಿದೆಯಪ್ಪ ಅಂತಂದ್ರೆ <clears throat> ಬರೀ ಮೆಟೀರಿಯಲ್ದಾಗಿ ಎಷ್ಟಾಗಿದೆ ಅಂತಂದ್ರೆ ಬರೀ 11,000 ರೂಪಾಯಿ ಆಗಿದೆ ಅಷ್ಟೇ. ಇದಿಷ್ಟು ಸ್ಪ್ರಿಂಕ್ಲರ್ ಇರಿಗೇಷನ್ ಬಗ್ಗೆ ಇರೋಂಥ ಮಾಹಿತಿ. ಇದ್ರಲ್ಲಿ ಏನಾದ್ರು ನಿಮಗೆ ಏನಾದ್ರು ಅನುಮಾನಗಳಿದ್ರೆ, ಅದನ್ನೇನಾದ್ರು ನೀವು ನಿಮ್ಗೆ ಏನಾದ್ರು ಆ ಥರ ಡೌಟ್ಗಳಿದ್ರೆ ನೀವು ಕಮೆಂಟ್ ಮಾಡಿ, ಅದನ್ನ ಬಗೆಹರಿಸೋಂಥ ಪ್ರಯತ್ನ ನಾವು ಮಾಡ್ತೀವಿ. ನೋಡಿ, ಇದಿಷ್ಟು ಸ್ಪ್ರಿಂಕ್ಲರ್ ಇರಿಗೇಷನ್ ಬಗ್ಗೆ ನಮಗೆ ಗೊತ್ತಿರೋಂಥ ಮಾಹಿತಿ ನಿಮ್ಮ ಹತ್ರ ಶೇರ್ ಮಾಡಿದೀವಿ ವೀಕ್ಷಕರ. ಆಮೇಲೆ ಇನ್ನೊಂದೇನ್ ನಿಮ್ಮ ಹತ್ರ ಕೇಳ್ಕೊಳ್ಳೋದಂದ್ರೆ, ವಿಡಿಯೋ ತುಂಬಾ ಜನ ನೋಡ್ತಾ ಇದ್ದೀರಾ, ಬಟ್ ಏನ್ ಮಾಡ್ತಿದ್ದೀರಾ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋ ಸಂಖ್ಯೆ ತುಂಬಾ ಕಡಿಮೆ ಇದೆ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಮಾಡೋರನ್ನ ವಿಡಿಯೋ ನೋಡ್ತಿರ್ತಕ್ಕಂಥವ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ತಂಗಾಗುತ್ತೆ. ನಿಮಗೂ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ, ನಿಮಗೆ ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನಾವು ಮಾಡೋ ವಿಡಿಯೋಗಳು ಎಲ್ಲದನ್ನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.